ಎರಡೂ ಕಾಲುಗಳ ನಡುವೆ ಸ್ವಲ್ಪ ಅಂತರ ಮಾಡಿ. ಮೊದಲಿಗೆ ತಾಡಾಸನ. ಎರಡೂ ಹಸ್ತಗಳನ್ನು ಉಸಿರು ತೆಗೆದುಕೊಳ್ಳುತ್ತಾ ಮೇಲೆ ತಗೊಂಡು ಹೋಗಿ, ಎರಡೂ ಪಕ್ಕೆಲುಬುಗಳಿಂದ ಎರಡೂ ಕೈಗಳನ್ನು ಮೇಲೆ ಎಳಿತಾ ಹಸ್ತದ ಬೆರಳುಗಳು ಪರಸ್ಪರ ತಾಕಿವೆ. ನಿಧಾನವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಪಾದದ ಬೆರಳಿನ ಮೇಲೆ ಬನ್ನಿ. ದೀರ್ಘ ಉಸಿರಾಟ ಮಾಡಿ ನಿಧಾನವಾಗಿ ಹಿಮ್ಮಡಿ ಇಳಿಸಿ. ಹಸ್ತ ನಮಸ್ಕಾರ ಸ್ಥಿತಿ. ಹಸ್ತದ ಬೆರಳುಗಳನ್ನು ಹೆಣೆದು ಮೇಲ್ಮುಖ ಮಾಡಿ. ಮತ್ತೆ ಉಸಿರು ತೆಗೆದುಕೊಳ್ಳುತ್ತಾ ಮೇಲೆ ನಿಧಾನವಾಗಿ ಉಸಿರು ಖಾಲಿ ಮಾಡುತ್ತಾ ಹಿಮ್ಮಡಿ ಇಳಿಸಿ. ಎರಡೂ ಕೈ ಮೇಲೆ ಹಸ್ತ ಹೊರಮುಖ, ಉಸಿರು ಖಾಲಿ ಮಾಡುತ್ತಾ ಎರಡೂ ಕೈಗಳನ್ನು ನಿಧಾನವಾಗಿ ಇಳಿಸಿ. ಕತ್ತು ಬಗ್ಗಿಸಿ ವಿಶ್ರಾಂತಿ ಮಾಡಿ. ಮುಂದಿನ ಆಸನ. ಎರಡೂ ಕೈಗಳನ್ನು ನಿಧಾನ ಉಸಿರು ತೆಗೆದುಕೊಳ್ಳುತ್ತಾ ಮೇಲೆ ಹಸ್ತಪಾದಾಸನವನ್ನು ನಾವೀಗ ಮಾಡಲಿಕ್ಕೆ ಹೊರಟಿದ್ದೀವಿ. ಹಸ್ತಗಳು ಮುಮ್ಮುಖ, ಉಸಿರು ತೆಗೆದುಕೊಳ್ತಾ ಸ್ವಲ್ಪ ಹಿಂದೆ, ಉಸಿರು ಖಾಲಿ ಮಾಡ್ತಾ ನಿಧಾನವಾಗಿ ಕಪಿಲಿಂದ ಮುಂದೆ ಬಾಗಿ ನಿಮ್ಮ ನಿಮ್ಮ ಪಾದದ ಬೆರಳುಗಳನ್ನು ಹಿಡಿದುಕೊಳ್ಳಿ. ಕತ್ತು ಮೇಲೆ ದೀರ್ಘವಾಗಿ ಉಸಿರಾಟ ಮಾಡಿ. ಎರಡೂ ಮೂಗಿನ ಹೊಳ್ಳೆಯಿಂದ ನಿಧಾನ ಉಸಿರು ತೆಗೆದುಕೊಳ್ಳಿ, ನಿಧಾನ ಉಸಿರನ್ನ ಹೊರಗಡೆ ಬಿಡಿ. ಇನ್ನೂ ಪ್ರಯತ್ನ ಮಾಡಿ. ನಿಮ್ಮ ನಿಮ್ಮ ಕಣಕಾಲುಗಳನ್ನು ಹಿಡ್ಕೊಂಡು ಉಸಿರು ತಗೊಂಡು ಉಸಿರು ಬಿಡುತ್ತಾ ಹಣೆಯನ್ನು ಮಂಡಿ ಹತ್ತಿರ ತೆಗೆದುಕೊಂಡು ಹೋಗಿ. ಸ್ಥಿತಿಯಲ್ಲಿ ಉಸಿರಾಟ. ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ ಮೇಲೆ ಬನ್ನಿ. ಉಸಿರು ಖಾಲಿ ಮಾಡ್ತಾ ನಿಧಾನವಾಗಿ ಎರಡು ಹಸ್ತಗಳನ್ನು ಕೆಳಗಿಳಿಸಿ. ಸ್ವಲ್ಪ ಕತ್ತು ಬಗ್ಗಿಸಿ ವಿಶ್ರಾಂತಿ ಮಾಡಿ. ಎರಡೂ ಕಾಲುಗಳ ನಡುವೆ ಸ್ವಲ್ಪ ಅಂತರ. ನಿಮ್ಮ ಮ್ಯಾಟಿನ ಹೊರಭಾಗಕ್ಕೆ ಕಾಲನ್ನು ಹಾಕಿ ಬಲಗಾಲನ್ನು ಬಲಕ್ಕೆ ತಿರುಗಿಸಿ. ನೀವು ನೇರದಲ್ಲಿ ಎರಡೂ ಕೈಗಳನ್ನು ವಿಮಾನಾಸನ ಸ್ಥಿತಿಯಲ್ಲಿ ಚಾಚಿ. ಉಸಿರು ತಗೊಳ್ಳಿ. ಉಸಿರು ಖಾಲಿ ಮಾಡ್ತಾ ನಿಧಾನಕ್ಕೆ ನಿಮ್ಮ ನಿಮ್ಮ ಬಲಭಾಗಕ್ಕೆ ಬಾಗಿ. ಬಲಹಸ್ತ ಬಲಪಾದದ ಹತ್ತಿರ ತಗೊಂಡು ಹೋಗಿ ಎಡಕೈನ ಮೇಲ್ ತಗೊಂಡು ಹೋಗಿ. ಎಡಹಸ್ತದ ಬೆರಳಿನ ಮೂಲಕ ಮೇಲ್ಛಾವಣಿಯನ್ನು ಗಮನಿಸಿ. ಸಹಜ.
ಸಹಜವಾಗಿ ಉಸಿರಾಟ ಮಾಡಿ. ಸ್ಥಿತಿಯಲ್ಲಿ ಸಹಜ ಉಸಿರು. ಉಸಿರು ತೆಗೆದುಕೊಳ್ತಾ ಮೇಲೆ, ಕಾಲು ನೇರ. ಈಗ ಎಡಗಾಲನ್ನು ಎಡಕ್ಕೆ ತಿರುಗಿಸಿ, ನೀವು ನೇರ ನಿಲ್ಲಿ. ಉಸಿರು ತೆಗೆದುಕೊಳ್ಳಿ. ಉಸಿರು ಖಾಲಿ ಮಾಡ್ತಾ ಎಡಹಸ್ತವನ್ನು ಎಡಪಾದದ ಹತ್ತಿರ ತೆಗೆದುಕೊಂಡು ಹೋಗಿ. ಬಲಗೈ ಮೇಲೆ, ಬಲಹಸ್ತದ ಬೆರಳಿನ ಮೂಲಕ ಮೇಲ್ಛಾವಣಿಯನ್ನು ನೋಡಿ. ಚೆನ್ನಾಗಿ ಉಸಿರಾಡಿ. ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ ಮೇಲೆ ಜಂಪ್ ಮಾಡಿ, ಕೈ ಇಳಿಸಿ, ಕತ್ತು ಬಗ್ಗಿಸಿ ವಿಶ್ರಾಂತಿ ಮಾಡಿ. ಮುಂದೆ ಕಟಾಸನ. ಎರಡೂ ಹಸ್ತಗಳನ್ನು ಮುಂದೆ, ಸ್ವಲ್ಪ ಕಾಲುಗಳ ನಡುವೆ ಅಂತರ ಇರಲಿ. ಉಸಿರು ತಗೊಳ್ಳಿ. ಉಸಿರು ಖಾಲಿ ಮಾಡ್ತಾ ಮಂಡಿ ಬಗ್ಗಿಸಿ, ಬೆನ್ನು ನೇರ. ಹಿಂದೆ ಚೇರ್ ಇದೆ ಎಂದು ಭಾವಿಸಿ ಕುಳಿತುಕೊಳ್ಳಿ. ಸಹಜವಾಗಿ ಉಸಿರಾಟ ಮಾಡಿ. ಉಸಿರನ್ನು ಎಲ್ಲೂ ಕೂಡ ಬಿಗಿ ಮಾಡಬೇಡಿ. ನಿಧಾನ ಮೇಲೆ ಬನ್ನಿ. ಕೈ ಇಳಿಸಿ, ಕತ್ತು ಬಗ್ಗಿಸಿ ವಿಶ್ರಾಂತಿ. ಮುಂದೆ ಕುಳಿತುಕೊಂಡು ಮಾಡುವಂಥ ಆಸನಾಭ್ಯಾಸಗಳು. ಹಸ್ತ ಮುಂದೆ, ನಿಧಾನವಾಗಿ ಕುಳಿತುಕೊಳ್ಳಿ. ವಜ್ರಾಸನ. ಮಿದವಾಗಿ ಬಲದಿಂದ ಹಿಂದುಳಿಸಿ, ಗಡಿಕಾಯುವ ಯೋಧ ಆಂಜನೇಯನ ಮುದ್ರೆಯನ್ನು ಬಳಸಿಕೊಳ್ಳಿ. ಕೈಗಳ ವ್ಯತ್ಯಾಸವನ್ನು ನಿಧಾನವಾಗಿ ಮಾಡಿ. ಎಲ್ಲ ತರಹದ ಉಸಿರಾಟ ಜಾಗಗಳು ಮತ್ತು ಸ್ಥಿತಿಯಲ್ಲಿ ಹೊರಬರಬೇಕು. ಅಂಗಾಂಗಗಳಿಗೆ ತಾಗುವಂತಹ ಬಟಬಟ ಬೆಳಕಿನ ಪ್ರಯತ್ನವನ್ನು ಗಮನಿಸ್ತಾ ನಿಧಾನವಾಗಿ ಉಸಿರಳಿಸ್ತಾ ಮೃದುವಾಗಿ ಬನ್ನಿ. ಸಹಜ ರೀತಿಯ ಎಲ್ಲೆಲ್ಲೋ ಧನ್ಯವಾದಗಳು ತಮಗೆ.
ಪ್ರಿಯ ವೀಕ್ಷಕರೇ, ಇಂದು ನಾವು ಚಾಮರಾಜನಗರದ ಸೇವಾ ಭಾರತೀಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಗುರುಜಿಗಳಾದಂಥ ಸಿದ್ದರಾಜ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ನಾನು ತಿಳಿಸ್ತಾ, ಯೋಗ ಅನ್ನುವಂಥದ್ದು ಪ್ರತಿಯೊಂದು ಜೀವಿಯು ಮಾಡಬೇಕಾಗಿರುವಂಥ ಒಂದು ಒಳ್ಳೆಯ ಕಾರ್ಯ ಅಂತ ಹೇಳ್ಬೋದು. ಇವತ್ತು ವಿಶ್ವಾದ್ಯಂತ ನೂರ ಎಪ್ಪತ್ತೈದಕ್ಕಿಂತ ಹೆಚ್ಚು ರಾಷ್ಟ್ರಗಳು ಕೂಡ ಇದೇ ಜೂನ್ ಇಪ್ಪತ್ತೊಂದರಂದು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಯೋಗ ಎಷ್ಟು ಜೀವನದಲ್ಲಿ ಮಹತ್ವವನ್ನು ಒಳಗೊಂಡಿದೆ ಅನ್ನುವಂಥದ್ದು, ಒತ್ತಡ ಜೀವನ ರಹಿತವನ್ನು ನಾವು ಮಾಡಬೇಕು ಅಂತಂತಂದರೆ ಈ ಯೋಗವನ್ನು ನಾವು ಕಲಿಬೇಕು. ಹಾಗಾಗಿ ಸಿದ್ದರಾಜ್ ಗುರೂಜಿಯವರು ನಮ್ಮ ಜೊತೆಗಿದ್ದಾರೆ, ಯೋಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಆತ್ಮೀಯವಾದಂಥ ಸ್ವಾಗತ ಬಯಸ್ತೀನಿ. ಸರ್ ನಮಸ್ತೆ.
ತಮಗೂ ಸ್ವಾಗತ ಸರ್. ಎಲ್ಲ ವೀಕ್ಷಕರಿಗೂ ಹರಿ ಓಂ ನಮಸ್ಕಾರ. ಮೊದಲನೆಯದಾಗಿ ನಾವು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಈ ಒಂದು ಸಮಿತಿಯ ಅಡಿಯಲ್ಲಿ ನಾವಿಲ್ಲೂ ನಾವೆಲ್ಲರೂ ಕೂಡ ಇಲ್ಲಿ ಯೋಗಾಭ್ಯಾಸವನ್ನು ಕಲಿಯುತ್ತಾ ಮತ್ತು ಕಲಿಸುತ್ತಾ ಇದ್ದೇವೆ. ನಮ್ಮ ಸಮಿತಿಯ ಮೂಲ ಉದ್ದೇಶ ಏನಂದರೆ, ನಾವು ಯಾರೂ ಕೂಡ ಇಲ್ಲಿ ಗುರುಗಳಲ್ಲ, ನಾವೆಲ್ಲರೂ ಕೂಡ ಶಿಕ್ಷಕರು. ಹಾಗಾಗಿ ನಮ್ಮನ್ನು ಯಾರೂ ಕೂಡ ಗುರು ಅಂತ ಕರಿಬಾರ್ದು ಅನ್ನೋ ಮಾತನ್ನು ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೀವಿ. ಹೇಳಿ ಸರ್.
ಸರ್, ಇವತ್ತೊಂದು ದಿನ ಎಲ್ಲರೂ ಕೂಡ ಅನೇಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ಒತ್ತಡದ ಜೀವನವನ್ನು ನಿರ್ವಹಿಸ್ತಾ ಇದ್ದಾರೆ. ಜಂಜಾಟಗಳ ನಡುವೆಯೂ ಕೂಡ ಜೀವನದ ಅಸ್ತಿತ್ವವನ್ನು ಕೂಡ ಇವತ್ತು ಭಾಳಷ್ಟು ತ್ರಾಸದಾಯಕವಾಗಿ ನಡೆಸ್ತಿರುವಂಥದ್ದು ನಾವು ಕಾಣ್ತದೆ. ಇವೆಲ್ಲವನ್ನು ಮುಕ್ತಿಗೊಳಿಸಬೇಕಾದ್ರೆ ನಾವು ಯೋಗವನ್ನು ಮಾಡಿದ್ರೆ ಶಾರೀರಿಕವಾಗಿ ಭೌತಿಕವಾಗಿ ಉತ್ತಮ ಜೀವನ ಮತ್ತು ಉತ್ತಮವಾದಂಥ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನುವಂಥ ಮಾತನ್ನು ಕೇಳಿದರೆ, ನಿಮ್ಮ ದೃಷ್ಟಿಯಲ್ಲಿ ನೀವು ಈ ಒಂದು ಯೋಗದ ಮಾರ್ಗದರ್ಶಕರಾಗಿ ಇರೋದ್ರಿಂದ ಯೋಗ ಅಂತಂದರೆ ನಾವು ಏನಂತ ಕರಿತೀವಿ?
ಮೊಟ್ಟ ಮೊದಲನೆಯದಾಗಿ ಯೋಗ ಅಂದರೆ ಯೋ ಯೋಗ ಸೂತ್ರದಲ್ಲಿ ಮಹರ್ಷಿ ಪತಂಜಲಿಗಳು ಹೇಳ್ತಾರೆ, ಯೋಗಶ್ಚಿತ್ತ ವೃತ್ತಿ ನಿರೋಧ. ಅಂದರೆ ಯೋಗದಿಂದ ನಮ್ಮ ಮನಸ್ಸಲ್ಲಿ ಏಳುವಂತಹ ಬೇಡದ ಆಲೋಚನೆಗಳನ್ನು ಕಂಟ್ರೋಲ್ ಮಾಡುತ್ತೆ, ನಿಯಂತ್ರಿಸುತ್ತೆ. ಇದು ಯೋಗ. ಈ ಯೋಗ ಏನು ಮಾಡುತ್ತೆ? ಎಲ್ಲವನ್ನೂ ಜೋಡಿಸುತ್ತೆ, ಎಲ್ಲವನ್ನೂ ಕೂಡಿಸುತ್ತೆ. ಇದನ್ನ ಯೋಗ ಅಂತ ಕರೀತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕಂದ್ರೆ ಭಗವದ್ಗೀತೆಯ ಹದಿನೆಂಟು ಶ್ಲೋಕಗಳು ಕೂಡ, ಹದಿನೆಂಟು ಅಧ್ಯಾಯಗಳು ಕೂಡ ಯೋಗ ಎನ್ನುವುದರನ್ನೇ ಕೊನೆಯಾಗುತ್ತೆ. ಹಾಗಾಗಿ ಯೋಗಕ್ಕೆ ಇಷ್ಟು ಮಹತ್ವ ಇದೆ. ಯೋಗವನ್ನು ನಮ್ಮ ಭಾರತದಲ್ಲಿ ಯೋಗ ದಿನವನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ. ಈ ಯೋಗ ದಿನಾಚರಣೆಯನ್ನು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮೊಟ್ಟ ಮೊದಲು ದೆಹಲಿಯಲ್ಲಿ ಸಾರ್ವಜನಿಕವಾಗಿ ಆಚರಣೆ ಮಾಡಲಾಯಿತು. ಅಲ್ಲಿಂದ ಇಲ್ಲಿ ತನಕನೂ ನಡ್ಕೊಂಡು ಬರ್ತಾ ಇದೆ. ಈ ವರ್ಷ ಹನ್ನೊಂದನೇ ಯೋಗ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ಅಲ್ಲದೆ ಕೂಡ ಇಡೀ ಜಗತ್ತಿನಾದ್ಯಂತ ನೂರ ಎಪ್ಪತ್ತೈದು ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಕೂಡ, ಇನ್ನೂ ಮುಂದುವರೆದು ಹೇಳಬೇಕಂದ್ರೆ ಎಲ್ಲ ಮುಸ್ಲಿಂ ಕಂಟ್ರಿಗಳಲ್ಲಿ ಮತ್ತು ಕ್ರೈಸ್ತ ಕಂಟ್ರಿಗಳಲ್ಲೂ ಕೂಡ ಈ ಯೋಗ ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಯೋಗಕ್ಕಿರುವಂಥ ಮಹತ್ವವನ್ನು ನಮಗೆ ಗೊತ್ತು ಗೊತ್ತು ಮಾಡುತ್ತೆ.
ಸರ್, ಯೋಗ ಅಂತಂದರೆ ಏನು?
ಯೋಗ ಅಂದರೆ ನಾನು ಮುಂಚೆ ಹೇಳಿದಾಗೆ ಯೋಗ ಚಿತ್ತವೃತ್ತಿ ನಿರೋಧ. ಈ ಯೋಗದಲ್ಲಿ ನಾಲ್ಕು ಮಾರ್ಗಗಳಿದೆ. ಭಕ್ತಿಯೋಗ ಮಾರ್ಗ, ಜ್ಞಾನಯೋಗ ಮಾರ್ಗ, ಕರ್ಮಯೋಗ ಮಾರ್ಗ ಮತ್ತು ರಾಜಯೋಗ ಮಾರ್ಗ. ಈ ನಾಲ್ಕು ಮಾರ್ಗಗಳು ಹೇಗೆ ನಾವು ಚಾಮರಾಜನಗರದಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಂಜನಗೂಡಿಂದ ಒಂದು ಮಾರ್ಗ, ನರಸೀಪುರದಿಂದ ಒಂದು ಮಾರ್ಗ ಇದೆಯೋ, ಎಲ್ಲ ಮಾರ್ಗಗಳ ಉದ್ದೇಶ ಮೈಸೂರಿಗೆ ಹೇಗೆ ತಲುಪುವ ಹಾಗಿದೆಯೋ ಹಾಗೆ ಎಲ್ಲ ಯೋಗಗಳ ಮಾರ್ಗ ಭಗವಂತನನ್ನು ತಲುಪೋದಾಗಿರುತ್ತೆ. ಇದರಲ್ಲಿ ನಾಲ್ಕು ಮಾರ್ಗಗಳಲ್ಲಿ ಭಕ್ತಿಯೋಗ ಮಾರ್ಗ ಅಂತ ಹೇಳ್ತೀವಿ. ಭಕ್ತಿ ಭಗವದ್ ಭಕ್ತರಾಗಿದ್ದುಕೊಂಡು ಭಗವಂತನ ಆರಾಧನೆಯನ್ನು ಮಾಡ್ತಾ ನಾವು ಭಕ್ತಿಯೋಗದ ಮೂಲಕ ಭಗವಂತನನ್ನು ತಲುಪುವಂಥದ್ದು ಒಂದು ಮಾರ್ಗ. ಈ ಭಕ್ತಿಯೋಗ ಮಾರ್ಗಕ್ಕೆ ಉತ್ತಮ ಉದಾಹರಣೆ ಅಂದರೆ ಜಗಜ್ಯೋತಿ ಬಸವೇಶ್ವರರು. ಅವ್ರನ್ನ ಭಕ್ತಿ ಭಂಡಾರಿ ಬಸವಣ್ಣನವರು ಅಂತಲೇ ಕರೀತಾರೆ. ಮತ್ತೆ ಜ್ಞಾನಯೋಗ ಮಾರ್ಗ. ಜ್ಞಾನ, ನಾನು ಯಾರು, ನಾನು ಏನು, ನಾನು ಈ ದೇಹ ಅಲ್ಲ, ನಾನು ಒಂದು ಶುದ್ಧ ಆತ್ಮ ಅನ್ನೋದನ್ನು ನಾವು ತಿಳ್ಕೊಂಡು ಜ್ಞಾನಿಗಳಾಗಿ ಜ್ಞಾನಯೋಗದ ಮೂಲಕ ಭಗವಂತನನ್ನು ತಲುಪಬೇಕು. ಇದನ್ನು ಜ್ಞಾನಯೋಗ ಅಂತ ಕರೀತಾರೆ. ಈ ಜ್ಞಾನಯೋಗ ಮಾರ್ಗಕ್ಕೆ ಉತ್ತಮ ಉದಾಹರಣೆ ಅಂದರೆ ಆಚಾರ್ಯ ಶಂಕರರು. ಅವರು ಬಾಲಕರಾಗಿದ್ದಾಗಲೇ ಭಗವದ್ಗೀತೆ, ಉಪನಿಷತ್ತು ಮತ್ತು ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದಂತಹ ಮಹಾನ್ ಜ್ಞಾನಿಗಳು ಹಾಗೂ ಶಿವನ ಅವತಾರ ಅಂತ ಕೂಡ ಕರೀತಾರೆ. ಭಕ್ತಿಯೋಗ, ಜ್ಞಾನಯೋಗ ಆದ ನಂತರ ಕರ್ಮಯೋಗ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರುತ್ತೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಅಂದರೆ ನಾವು ಕೆಲಸ ಮಾಡಬೇಕಷ್ಟೆ, ಯಾವುದೇ ಫಲವನ್ನು ನಾವು ಕೂಡ ಅಪೇಕ್ಷೆ ಪಡಬಾರ್ದು, ಎಲ್ಲವನ್ನು ಕೂಡ ಭಗವದರ್ಪಣೆ ಮಾಡಬೇಕು. ಇದು ಕರ್ಮಯೋಗ ಮಾರ್ಗ. ಮತ್ತೆ ಮುಂದನೆಯ ಮಾರ್ಗ ರಾಜಯೋಗ ಮಾರ್ಗ. ಈ ರಾಜಯೋಗ ಮಾರ್ಗದಲ್ಲಿ ಬರುವಂತಹ ರಾಜಯೋಗ ಮಾರ್ಗಕ್ಕೆ ಉತ್ತಮ ಉದಾಹರಣೆ ಅಂದರೆ ಸ್ವಾಮಿ ವಿವೇಕಾನಂದರು. ಅವರು ಧ್ಯಾನ ಸಿದ್ಧರು ಅಂತ ಹೆಸರು ಪಡೆದಿದ್ದರು. ಅವರು ದಿನಗಟ್ಟಲೆ ಧ್ಯಾನ ಸ್ಥಿತಿಯಲ್ಲೇ ಕುಳಿತುಕೋತಾ ಇದ್ರು. ಮತ್ತು ಈ ರಾಜಯೋಗದಲ್ಲಿ ಅಷ್ಟಾಂಗ ಯೋಗ ಅಂತ ಕೂಡ ಕರೀತಾರೆ. ಎಂಟು ಹಂತಗಳು ಅಥವಾ ಎಂಟು ಮೆಟ್ಟಿಲುಗಳು. ಎಂಟು ಮೆಟ್ಟಿಲುಗಳು ಯಾವುದು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಕೊನೆಗೆ ಸಮಾಧಿ. ನಾವೀಗ ಏನು ಯೋಗ ಯೋಗ ಅಂತ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ, ಈ ಯೋಗ ಏನು ನಾವು ಅಂದ್ಕೊಂಡಿದ್ದೀವಿ, ಈ ಯೋಗಾಸನ ಬರೋದೇ ರಾಜಯೋಗದ ಯಮ ನಿಯಮದ ನಂತರದ ಸ್ಥಿತಿ, ನಂತರದ ಮೆಟ್ಟಿಲು. ನಾವು ಯಮ ನಿಯಮಾದಿಗಳನ್ನು ಪಾಲನೆ ಮಾಡಿದ ನಂತರ ಆಸನವನ್ನು ಪ್ರಾರಂಭ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಯೋಗ ಅಂದರೆ ಯೋಗ ಆಸನ ಮಾಡೋದೇ ಯೋಗ ಅಂತ ನಾವು ತಪ್ಪು ತಿಳ್ಕೊತಾ ಇದ್ದೀವಿ. ತಲೆ ಕೆಳಗಡೆಗೆ ಹಾಕ್ರೆ, ಕಾಲ ಮೇಲೆ ಹಾಕ್ರೆ ನಾವು ಯೋಗ ಮಾಡ್ತಾ ಇದ್ದೀವಿ, ನಾವು ಯೋಗಿಗಳಾಗ್ತಾ ಇದ್ದೀವಿ ಅಂತ ನಮ್ಮ ನಾವೇ ಮೋಸ ಮಾಡ್ಕೋತಾ ಇದ್ದೀವಿ, ನಮಗೆ ನಾವೇ ತಪ್ಪು ತಿಳ್ಕೊತಾ ಇದ್ದೀವಿ. ಇದು ಹೀಗಲ್ಲ. ಇದರ ಸರಿಯಾದ ಕ್ರಮ ಯಮ ನಿಯಮವನ್ನು ಅನುಸರಿಸಿದ ನಂತರ ಆಸನಾಭ್ಯಾಸ ಮಾಡಬೇಕು. ಯಾಕೆ ಆಸನಾಭ್ಯಾಸ ಮಾಡಬೇಕು? ಮುಂದಿನ ಏಳು ಮತ್ತು ಎಂಟನೇ ಮೆಟ್ಟಿಲುಗಳಾದಂತಹ ಧ್ಯಾನ ಮತ್ತು ಸಮಾಧಿ ಸ್ಥಿತಿಯಲ್ಲಿ ಹೆಚ್ಚು ಹೊತ್ತು ಕುಳಿತುಕೋಬೇಕಂದ್ರೆ ನಮ್ಮ ದೇಹ ನಮಗೆ ಸಹಕರಿಸಬೇಕು.
ಸರ್ವಂ ಈ ದೇಹ ಏನಿದೆ, ಈ ದೇಹ ನಮಗೆ ಸಹಕರಿಸಲಿಲ್ಲ ಅಂದರೆ ನಾವು ಧ್ಯಾನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ದೇಹವನ್ನು ಸುಸ್ಥಿತಿಯಲ್ಲಿ, ಸುಸ್ಥಿತಿ ಅಂದರೆ ಸರಿಯಾದ ಸ್ಥಿತಿಯಲ್ಲಿ ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕಂದ್ರೆ ಆಸನಾಭ್ಯಾಸ ಮಾಡಬೇಕು. ಇದು ನಿಯಮ. ನಾವು ಇದನ್ನು ಬಿಟ್ಟು ಕೇವಲ ಆಸನ ಮಾಡೋದ್ರಿಂದನೇ ನಾನು ಬಹಳ ದೊಡ್ಡ ಯೋಗಿಯಾಗಿದ್ದೀನಿ, ತುಂಬ ಕಾಲನ್ನು ತಿರ್ಚಿ ಅಥವಾ ತುಂಬ ತಲೆಯನ್ನು ನಮ್ಮ ಮಂಡಿ ಒಳಗಡೆ ಹಾಕಿ ಬಗ್ಗಿ ಅಲ್ಲಿಂದ ಮೇಲೆ ಕಾಲನ್ನು ಎತ್ತಿ ನಾನು ಚೆನ್ನಾಗಿ ಯೋಗ ಮಾಡಿಬಿಟ್ಟಿದ್ದೀನಿ, ನಾನು ಯೋಗಿ ನಾನು ಯೋಗಿ ಅಂತ ನಾವು ತಪ್ಪು ತಿಳ್ಕೊತಾ ಇದ್ದೀವಿ. ಎಲ್ಲರಿಗೂ ಕೂಡ ಅದನ್ನೇ ಪ್ರಚಾರ ಮಾಡಿಬಿಡ್ತಾ ಇದ್ದೀವಿ. ಯೋಗ ಅಂದರೆ ದೇಹ, ಮನಸ್ಸು ಮತ್ತು ಉಸಿರಾಟ. ನಮ್ಮ ದೇಹ ಸುಸ್ಥಿತಿಯಲ್ಲಿರಬೇಕು, ದೇಹ ದೃಢವಾಗಿರಬೇಕು, ಮನಸ್ಸು ಕೂಡ ಶಾಂತತೆಯಿಂದಿರಬೇಕು. ದೇಹ ಮನಸ್ಸು ಶಾಂತತೆಯಿಂದಿರೋದ್ರ ಜೊತೆಗೆ ನಾವು ಉಸಿರಾಟವನ್ನು ಕೂಡ ಸರಾಗವಾಗಿ ಸರಿಯಾದ ಕ್ರಮದಲ್ಲಿ ನೀವು ಉಸಿರನ್ನ ತಗೋಬೇಕು, ಉಸಿರನ್ನ ಬಿಡಬೇಕು. ಒಂದು ಆಸನ ಮಾಡ್ಬೇಕಾದ್ರೆ ನೀವು ಈಗಾಗಲೇ ಎಲ್ಲ ನೋಡಿದ್ದೀರಿ. ನಾವು ಉಸಿರು ತಗೋತಾ ಮೇಲೆ ಹೋಗಿ ಕೈ ಅಂತೀವಿ, ಮೇಲೆ ಹೋಗಿ ಹಿಂದೆ ಬಾಗಬೇಕಾದ್ರೆ ಯಾವುದೇ ಆಸನದಲ್ಲೂ ಉಸಿರು ತಗೊಂಡೇ ಹಿಂದೆ ಹೋಗ್ಬೇಕು. ನೀವು ಉಸಿರು ಬಿಡ್ತಾ ಹಿಂದೆ ಹೋದರೆ ಅದು ರಿವರ್ಸ್ ಆಗುತ್ತೆ, ನಮಗೆ ಅನುಕೂಲತೆಗಳಿಗಿಂತ ಅನಾನುಕೂಲತೆಗಳೇ ಹೆಚ್ಚಾಗುತ್ತೆ. ಹಾಗಾಗಿ ಉಸಿರಾಟ ಕ್ರಮವನ್ನು ನಾವು ಸರಿಯಾಗಿ ಜೋಡಿಸ್ಕೊಬೇಕು. ಹೀಗೆಲ್ಲ ಮಾಡೋದ್ರ ಮೂಲಕ ನಾವು ಯೋಗಾಭ್ಯಾಸವನ್ನು ಮಾಡಬಹುದು. ನಮ್ಮ ಸಂಸ್ಥೆ ಮುಂದೆ ಇನ್ನೇನು ಪ್ರಶ್ನೆ?
ಸರ್, ಏನಿಲ್ಲ, ಇದರಿಂದ ಆಗುವಂಥ ಉಪಯೋಗ ಅಥವಾ ಪರಿಣಾಮ ಏನು?
ಇದರಿಂದ ಆಗದೇ ಇರುವಂಥ ಉಪಯೋಗವೇ ಇಲ್ಲ ಅಂತ ಹೇಳ್ಬೋದು ಸರ್, ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ.
ಹಾಂ.
ಯಾಕೆ ಅಂದರೆ ನೀವು ದೈಹಿಕವಾಗಿ ಯೋಗಾಸನದ ಅಭ್ಯಾಸ ಮಾಡಿ ಸದೃಢರಾಗಿದ್ದಾಗ ನಿಮ್ಮ ಮನಸ್ಸು ಕೂಡ ಶಾಂತತೆಯಿಂದಿರುತ್ತೆ. ನೀವು ಕೌಟುಂಬಿಕವಾಗಿ ಅಂದರೆ ಎಲ್ಲ ಮಾತೆಯರು ಕೂಡ ಕುಟುಂಬದಲ್ಲಿ ಇರ್ತಾರೆ, ಅಣ್ಣಂದರು ಪುರುಷರು ಕೂಡ ಕುಟುಂಬ ವ್ಯವಸ್ಥೆಯಲ್ಲಿ ಇರ್ತಾರೆ. ನೀವು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಿದ್ದಾಗ ನಿಮ್ಮ ಕುಟುಂಬ ಕೂಡ ಸದೃಢವಾಗಿರುತ್ತೆ. ನೀವು ನಿಮ್ಮ ಹೊರಗಿನ ಕೆಲಸಕ್ಕೆ ಹೋಗ್ತೀರಾ, ಅಲ್ಲಿ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಿದ್ದಾಗ ಹೊರಗೆ ನೀವು ಹೋದಂಥ ನಿಮ್ಮ ದಿನನಿತ್ಯದ ವೃತ್ತಿ ಬದುಕಿನಲ್ಲಿ ನೀವು ಸರಿಯಾಗಿ ಕೆಲಸ ಕಾರ್ಯವನ್ನು ಮಾಡ್ಕೊಂಡು ಹೋಗ್ಬೋದು. ಹೀಗಾದಾಗ ಏನಾಗುತ್ತೆ, ಹೊರಗಡೆ ಸಮಾಜ ನಿಮ್ಮನ್ನು ನೋಡೋ ದೃಷ್ಟಿ ಬದಲಾಗುತ್ತೆ, ನಿಮ್ಮನ್ನು ಮಾತನಾಡಿಸುವಂಥ ನಿಮ್ಮ ಜೊತೆ ನಡವ ನಡ್ಕೊಳ್ಳುವಂಥ ನಡವಳಿಕೆ ಕೂಡ ಬದಲಾಗುತ್ತೆ. ನಾವು ಹೇಗಿರ್ತೀವಿ, ಯದ್ಭಾವಂ ತದ್ಭವತಿ, ನಾವು ಹೇಗೆ ಭಾವಿಸ್ತೀವಿ ಹಾಗೆ ನಾವು ಬದಲಾಗ್ತೀವಿ. ಸಮಾಜ ಕೂಡ ನಮ್ಮನ್ನು ಆ ಒಳ್ಳೆ ದೃಷ್ಟಿಯಿಂದ ನೋಡುತ್ತೆ. ಇದ್ರ ಮೂಲಕ ಸಮಾಜಕ್ಕೂ ಕೂಡ ಒಂದು ಉತ್ತಮ ಸಂದೇಶ ಕೊಡೋದ್ರ ಜೊತೆಗೆ ಉತ್ತಮ ಸಮಾಜವನ್ನು ಕೂಡ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ಸಾಗಬಹುದು. ಹಾಗಾಗಿ ಇದು ಎಲ್ಲ ರೀತಿಯಿಂದ ಉಪಯೋಗ ಆಗುತ್ತೆ.
ಸರಿ, ನಾವು ಶಾರೀರಿಕವಾಗಿ ಅನೇಕ ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಅಂದರೆ ಜೀವಿಗಳು ಅಂತ ಹೇಳಿದ್ರೆ, ಮನುಷ್ಯರು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ವಯಸ್ಸಾದಂತೆ ರೋಗಗಳು ಕೂಡ ನಮ್ಮನ್ನು ಬಾಧಿಸುವಂಥ ಸಾಧ್ಯತೆಗಳಿರುತ್ತೆ. ಅವೆಲ್ಲವಕ್ಕೂ ಕೂಡ ಪರಿಣಾಮಕಾರಿಯಾದಂಥ ಔಷಧಿ ಅಥವಾ ದಿವ್ಯ ಔಷಧಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಖಂಡಿತ ಸರ್, ಎಲ್ಲ ಕಾಯಿಲೆಗಳು ಕೂಡ ದಿವ್ಯ ಔಷಧಿ ಯೋಗ. ಈ ಯೋಗಾಸನ ಅಥವಾ ಯೋಗ ನಿರಂತರತೆ ಇರಬೇಕು. ನಾವೀಗ ಪ್ರತಿದಿನಕ್ಕೆ ಮೂರು ಸಲ ಊಟ ಮಾಡ್ತೀವಿ. ನಿಮಗೆ ಈ ಸಮಸ್ಯೆ ಇದೆಯಪ್ಪ, ನೀವು ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನು ದಿನ ತಿನ್ಬೇಕಪ್ಪ ಅಂತ ಹೇಳ್ತಾರೆ. ಆವಾಗ ನೀವು ಒಂದು ದಿವಸ ತರಕಾರಿ ತಿಂದು, ಒಂದು ದಿವಸ ಸೊಪ್ಪು ತಿಂದು ನನಗೆ ಇಡೀ ಜೀವಮಾನ ಪೂರ್ತಿ ನಾನು ಆರೋಗ್ಯವಾಗಿರಬೇಕು ಅಂತ ಬಯಸೋದು ತಪ್ಪಲ್ವಾ? ಹಾಗೆ ನಾವು ಒಂದು ದಿವಸ ಮಾತ್ರ ಯೋಗಾಸನ ಅಭ್ಯಾಸ ಮಾಡಿ ನನ್ನ ಜೀವಮಾನ ಪೂರ್ತಿ ನಾನು ಆರೋಗ್ಯವಾಗಿರಬೇಕು ಅಂತ ಬಯಸೋದು ತಪ್ಪಾಗತ್ತೆ. ಅದು ಸಾಧ್ಯನೇ ಇಲ್ಲ. ನಿರಂತರತೆ ಇರಬೇಕು. ನಾವು ಪ್ರತಿದಿನ ಹೇಗೆ ಊಟ ಮಾಡ್ತೀವಿ ಹಾಗೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಆನಂತರ ಪ್ರತಿದಿನ ಯೋಗಾಭ್ಯಾಸವನ್ನು ಮಾಡಿದ್ರಷ್ಟೇ ಆರೋಗ್ಯ ನಮಗೆ ಸಿಗೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಯೋಗಾಸನದಿಂದ ಸಿಗುವಂಥ ಆರೋಗ್ಯ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಯೋಗಗಳಲ್ಲಿ ಎಷ್ಟು ವಿಧ ಮತ್ತು ಎಷ್ಟು ಪ್ರಕಾರಗಳಿವೆ?
ಯೋಗಾಸನದಲ್ಲಿ ಎಂಬತ್ನಾಲ್ಕು ಲಕ್ಷ ಆಸನಗಳಿದೆ ಅಂತ ಹೇಳ್ತಾರೆ.
ಎಂಬತ್ತ ನಾಲ್ಕು.
ಆ, ಅದಕ್ಕೂ ಹೆಚ್ಚು ಆಸನಗಳಿದೆ ಅಂತ ಹೇಳ್ತಾರೆ. ಆದರೆ ನಾವು ಅಷ್ಟೂ ಆಸನವನ್ನು ಅಭ್ಯಾಸ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಒಂದು ಸ್ವಲ್ಪ ವಿಭಾಗ ಮಾಡ್ಕೊಂಡಿದ್ದಾರೆ. ಏನು? ನಿಂತು ಮಾಡುವಂಥ ಆಸನ, ಕುಳಿತು ಮಾಡುವಂಥ ಆಸನ, ಬೆನ್ನಿನ ಮೇಲೆ ಮಲಗಿ ಮಲಗಿ ಮಾಡುವಂಥ ಆಸನ ಮತ್ತು ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನ, ದೇಹವನ್ನು ಕಟಿ ಭಾಗವನ್ನು ತಿರುಚಿ ಮಾಡುವಂಥ ಆಸನ ಅಂತ ಒಂದು ಐದು ಪ್ರಕಾರ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಿಂತು ಮಾಡುವಂಥ ಎರಡು ಆಸನ, ಕುಳಿತು ಮಾಡುವಂಥ ಎರಡು ಆಸನ, ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಎರಡು ಆಸನ, ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಎರಡು ಆಸನ, ತಿರುಚಿ ಮಾಡುವಂಥ ಎರಡು ಆಸನ, ಎರಡೆರಡು ಅಥವಾ ಮೂರು ಮೂರು ಆಸನಗಳನ್ನು ಮಾಡಿಕೊಂಡ್ರೆ ಸಾಕು. ಇದರ ಜೊತೆಗೆ ಪ್ರಾಣಾಯಾಮ, ನಮ್ಮ ಉಸಿರನ್ನ ನಿಯಂತ್ರಿಸೋದಕ್ಕೆ ಪ್ರಾಣಾಯಾಮದ ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಈ ಪ್ರಾಣಾಯಾಮದಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮ, ಹೀಗೆ ಹಲವಾರು ಬಗೆಗಳಿವೆ. ಇದಿಷ್ಟನ್ನ ಮಾಡಿ ಕೊನೆಗೆ ಧ್ಯಾನ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಧ್ಯಾನ ಮಾಡಿಕೊಂಡ್ರೆ ಒಂದು ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಇಷ್ಟೂ ಕೂಡ ಮುಗಿಯುತ್ತೆ. ಇದಿಷ್ಟು ಸರಳವಾಗಿ ಮತ್ತು ಸುಲಭವಾಗಿ ಮಾಡುವಂಥ ಅಭ್ಯಾಸ.
ಈಗ ನಂದೊಂದು ಸರಳವಾದಂಥ ಒಂದು ಪ್ರಶ್ನೆ ನನ್ನನ್ನು ಕಾಡುವಂಥದ್ದು, ತುಂಬ ಮಗುವಿನಿಂದ ಹಿಡಿದು ಅಂದರೆ ಒಂದು ಆರು ವರ್ಷ ಐದು ವರ್ಷದಿಂದ ಹಿಡಿದು ವೃದ್ಧದವರೆಗೂ ಕೂಡ ಮಾಡುವಂಥ ಸರಳವಾದಂಥ ಒಂದು ಮೂರು ಅಥವಾ ಎರಡು ಪ್ರತಿನಿತ್ಯ ಮಾಡುವಂಥ ಯೋಗ.
ಹೇಳಿ ಸರ್. ಮಾಡಬಹುದು ಸರ್. ಸರಳವಾದಂಥ ಪ್ರತಿದಿನ ಮೂರು ಅಥವಾ ಎರಡು ಆಸನಗಳಂದ್ರೆ ನೋಡಿ ಸರ್, ಸೂರ್ಯ ನಮಸ್ಕಾರ ಅಂತ ಮಾಡ್ತೀವಿ ನಾವು. ಸೂರ್ಯ ನಮಸ್ಕಾರ ಹನ್ನೆರಡು ಆಸನಗಳು ಸೇರಿ ಮಾಡಿರುವಂಥ ಒಂದು ಗುಚ್ಛ. ಈ ಸೂರ್ಯ ನಮಸ್ಕಾರವನ್ನು ಪ್ರತಿನಿತ್ಯ ಸುಲಭವಾಗಿ ಮಾಡಬಹುದು.
ಸೂರ್ಯ ನಮಸ್ಕಾರದಲ್ಲಿ ಹಿಂದೆ ಬಾಗುವಾಸನ, ಮುಂದೆ ಬಾಗುವಾಸನ ಎರಡನ್ನೂ ಕೂಡ ಸೇರಿಸಿದ್ದಾರೆ. ಮತ್ತೆ ನಾವು ಭುಜ ಮೇಲೆತ್ತಿ ಭುಜಂಗಾಸನ ಮಾಡ್ತೀವಿ. ಇದನ್ನೆಲ್ಲ ಜೋಡಿಸಿಟ್ಟಿರೋದ್ರಿಂದ ಸೂರ್ಯ ನಮಸ್ಕಾರ ತುಂಬ ಸುಲಭವಾಗಿ ಮಾಡುವಂಥ ಆಸನ. ಈ ಸೂರ್ಯ ನಮಸ್ಕಾರದ ವಿಷಯ ಬಂದಾಗ ನಮ್ಮ ಚಾಮರಾಜನಗರದಲ್ಲಿ ನಾವು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಡಿಯಲ್ಲಿ ಪ್ರತಿ ವರ್ಷ ರಥಸಪ್ತಮಿ ದಿವಸಕ್ಕೆ ಸಾರ್ವಜನಿಕವಾಗಿ ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆ ಸೂರ್ಯನಿಗೆ ನಾವು ಸೂರ್ಯ ನಮಸ್ಕಾರ ಪ್ರಿಯ, ಹಾಗಾಗಿ ಅವನಿಗೆ ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದನ್ನ ನೀವು ಬೇಕಾದ್ರೆ ಅಳವಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ಸರ್. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನಮ್ಮ ಸಮಿತಿ ಬಗ್ಗೆ ಒಂದೆರಡು ನಿಮಿಷ ಮಾತನಾಡ್ತೀನಿ ಸರ್.
ಹೇಳಿ
ಈ ಈ ಸಮಿತಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸುವಿಯಲ್ಲಿ ತುಮಕೂರಿನಲ್ಲಿ ಮೊಟ್ಟ ಮೊದಲು ಪ್ರಾರಂಭ ಆಯಿತು. ಇದನ್ನು ಪ್ರಾರಂಭಕರ್ತರು ಮತ್ತು ಸ್ಥಾಪನೆ ಮಾಡಿದಂಥವರು ಎ ಆರ್ ರಾಮಸ್ವಾಮಿ ಅಣ್ಣ ಅಂತ ಅವರು ಇದನ್ನು ಸ್ಥಾಪನೆ ಮಾಡಿದ್ರು. ನಮ್ಮ ಚಾಮರಾಜನಗರದ ವಿಷಯಕ್ಕೆ ಬಂದರೆ ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ಯೋಗಾಭ್ಯಾಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ ಶಿಕ್ಷಕನಾಗಿ ನನ್ನ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಚಾಮರಾಜನಗರದ ಈ ಸಮಿತಿಯಲ್ಲಿ ಅಧ್ಯಕ್ಷರು ನಮ್ಮ ಕುಮಾರಸ್ವಾಮಿ ಅಣ್ಣ ಅಂತ ನಿಮಗೆ ಗೊತ್ತಿರ್ಬೇಕು ಸರ್, ಶಿವಕುಮಾರ ಸ್ವಾಮಿ ಭವನ ಅದರ ಮಾಲೀಕರಾದಂಥ ಕುಮಾರಣ್ಣ ಅಂತ.
ಗೊತ್ತು ಸರ್, ಮಾಲೀಕರು.
ಅವರು ಹಾರ್ಟ್ ಪೇಷಂಟ್ ಆಗಿ ಹಾರ್ಟ್ ಆಪರೇಷನ್ ಆಗಿದ್ರು ಕೂಡ ಇವತ್ತು ಕೂಡ ನಿರಂತರವಾಗಿ ಯೋಗಾಭ್ಯಾಸ ಮಾಡ್ತಾ ಬರ್ತಾರೆ. ಅವ್ರಿಗೆ ಆಪರೇಷನ್ ಆಗಿ ಹೆಚ್ಚು ಕಡಿಮೆ ಹದಿನೈದು ವರ್ಷ ಆಗಿದೆ. ಅವ್ರು ಇನ್ನೂ ಆರಾಮಾಗಿದ್ದಾರೆ, ಇನ್ನೂ ಆರೋಗ್ಯವಾಗಿದ್ದಾರೆ. ಅವ್ರಿಗೆ ವಯಸ್ಸು ನೋಡಿದ್ರೆ ಅರವತ್ತೈದು ವರ್ಷ ಆಗಿದೆ. ಈಗಲೂ ಅವರು ಅಷ್ಟೊಂದು ಚಟುವಟಿಕೆ ಮತ್ತು ಲವಲವಿಕೆ ಇದೆ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಯೋಗ. ಅದಕ್ಕೆ ಅವರು ನಮ್ಮ ಸಮಿತಿಗೆ ಅಧ್ಯಕ್ಷರು ಮಾಡಿಕೊಂಡು ಚಾಮರಾಜನಗರದಲ್ಲಿ ಮುಂದುವರ್ಸ್ಕೊಂಡು ಹೋಗ್ ಹೋಗ್ತಾ ಇದ್ದೀವಿ ಸರ್. ನಮ್ಮ ಚಾಮರಾಜನಗರದ ಸಂಚಾಲಕರು ನಿಜಗುಣ ಅಣ್ಣ ಅಂತ, ಅವರು ನಮ್ಮ ಚಾಮರಾಜನಗರ ಜಿಲ್ಲೆಗೆ ಇಲ್ಲಿ ಎಲ್ಲ ಶಾಖೆಗಳ ಆಗು ಹೋಗುಗಳನ್ನು ನೋಡ್ಕೋತಾರೆ. ನಾವು ಇಲ್ಲಿ ಶಿಕ್ಷಕರಾಗಿ ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ
ಸರ್, ಈಗ ಕೊನೆಯದಾಗಿ ನಮ್ಮ ಚಾಮರಾಜನಗರದ ಜಿಲ್ಲೆಯ ಜನತೆಯ ಪರವಾಗಿ ಈ ಯೋಗದ ಮಹತ್ವ ಕುರಿತು ಭಾಳಷ್ಟು ವಿಷಯಗಳನ್ನು ಹೇಳಿದ್ದೀರಿ.
ಹಾಂ ಸರ್.
ಇದರಿಂದ ಆಗುವಂಥ ಉಪಯೋಗಗಳನ್ನು ಹೇಳಿದ್ದೀರಿ. ಸರಳವಾಗಿ ಅವ್ರಿಗೆ ಕೊನೆಯದಾಗಿ ಇದರ ಅಡಿಯಲ್ಲಿ ನಾವು ಏನೇನೆಲ್ಲ ಉಪಯೋಗಗಳನ್ನು ತಿಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಿಮ್ಮಿಂದ ಸಾಧ್ಯ. ಅದನ್ನು ಒಂದು ಮಾತಲ್ಲಿ ಹೇಳಿ.
ನೀವು ಕಡಿಮೆ ಮಾತಲ್ಲಿ ಕಡಿಮೆ ಸಮಯದಲ್ಲಿ ಹೇಳಬೇಕಂದ್ರೆ ನಿಮಗೆ ಯಾವುದೇ ಬಗೆಯ ಸಮಸ್ಯೆಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇದ್ದರೆ ನೀವು ಮೊಟ್ಟ ಮೊದಲು ಮಾಡಬೇಕಾಗಿರುವಂಥ ಕೆಲಸ ವೈದ್ಯರ ಸಲಹೆಯನ್ನು ಕೂಡ ಬೇಕಾದರೆ ಪಡ್ಕೊಳ್ಳಿ. ಅವರು ಹೇಳಿದ್ರೆ ಯೋಗ ಮತ್ತು ಧ್ಯಾನವನ್ನು ಮಾಡಿ ಅಂತ ಅವರು ಹೇಳೇ ಹೇಳ್ತಾರೆ. ಇವತ್ತಿನದಲ್ಲಿ ಯೋಗ ಮತ್ತು ಧ್ಯಾನವನ್ನು ಮಾಡಿ ಅಂತ ಹೇಳ್ತಾರೆ. ನೀವು ಬಂದು ನಮ್ಮ ಚಾಮರಾಜನಗರದಲ್ಲಿ ಇಲ್ಲಿ ಸೇವಾಭಾರತಿ ಕೋರ್ಟ್ ರೋಡ್ ಶಾಖೆ ಇಲ್ಲೊಂದಿದೆ, V H P Kannada medium ಶಾಲೆ ಇದೆಯಲ್ಲ ಶಂಕರಪುರದಲ್ಲಿ, ಅಲ್ಲೂ ಒಂದು ಶಾಖೆ ಮಾಡ್ತೀವಿ.
ಮತ್ತು ಯಾತ್ರೆ ನಿವಾಸದಲ್ಲಿ ಅಲ್ಲೂ ಒಂದು ಶಾಖೆ ನಡೀತಾ ಇದೆ. ಚಿಕ್ಕಂಗಡಿ ಬೀದಿ ರಾಮಂದ್ರದಲ್ಲಿ ಒಂದು ಶಾಖೆ ನಡೀತಾ ಇದೆ. ಹೀಗೆ ಹತ್ತು ಹಲವು ಶಾಖೆಗಳು ನಮ್ಮ ಚಾಮರಾಜನಗರದಲ್ಲಿ ನಡೀತಾ ಇದೆ. ನೀವು ಇಲ್ಲೆಲ್ಲಾದರೂ ಬಂದು ಯೋಗಾಭ್ಯಾಸವನ್ನು ಕಲಿತ್ರೆ ಇದು ಅನುಭವಕ್ಕಷ್ಟೇ ಸಿಲುಕೋತದೆ. ನೀವು ಮೈಸೂರು ಪಾಕಿನ ರುಚಿಯನ್ನು ಎಷ್ಟೇ ನಾವು ವರ್ಣನೆ ಮಾಡಿದ್ರೂ ಅರ್ಥ ಆಗಲ್ಲ. ಆ ಮೈಸೂರು ಪಾಕನ್ನು ತೆಗೆದು ಒಂದು ಸಲ ನಾಲ್ಗೆ ಮೇಲೆ ಇಟ್ಕೊಂಡ್ರೆ ಅದರ ರುಚಿ ಎಷ್ಟು ಸವಿಯಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಯೋಗಾಭ್ಯಾಸವನ್ನು ನೀವು ಬಂದು ಅಭ್ಯಾಸ ಮಾಡಿದ್ರಷ್ಟೇ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಒಂದು ಕೊನೆಯದಾಗಿ ಏನು ಹೇಳ್ಬೋದು ಅಂದರೆ, ನಿಮ್ಗೆ ಇಷ್ಟು ದೂರ ಬರೋದಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳಿ. ನೀವಿರುವಂಥ ಸ್ಥಳದಲ್ಲಿ ಎಲ್ಲಾದರೂ ಸ್ಥಳಾವಕಾಶ ಇದ್ದು ನಮಗೆ ನೀವು ಯೋಗಾಭ್ಯಾಸವನ್ನು ಕಲಿಸ್ಕೊಡಿ ಅಂತ ನೀವೇನಾದರೂ ಕೇಳಿದ್ರೆ ನಮ್ಮಲ್ಲಿರುವಂಥ ಶಿಕ್ಷಕರು ಅಥವಾ ನಾವು ಯಾರಾದರೂ ಬಂದು ನಿಮಗೆ ಹಲವಾರು ದಿನ, ಅಂದರೆ ಒಂದು ತಿಂಗಳು ಎರಡು ತಿಂಗಳು ನಿಮಗೆ ಕಲಿಸ್ಕೊಟ್ಟು ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅನುಕೂಲತೆ ಮಾಡಿಕೊಡ್ಬೋದು ಸರ್. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ ಸರ್.
ಸರ್, ಇಲ್ಲಿ ತನಕ ಯೋಗದ ಮಹತ್ವವನ್ನು ನಮ್ಮ ಜನತೆಗೆ ತಿಳಿಸ್ಕೊಟ್ಟಿದ್ದೀರಾ.
ಹಾಂ ಸರ್,
ನಿಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಗೆ ಹಾಗೂ ತಮಗೆ ನಮ್ಮ ವಾಹಿನಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದ ಸರ್.
ನಮಸ್ತೆ.
ನಮಸ್ತೆ.
ಈಗಾಗಲೇ ಕೂಡ ಬಹಳಷ್ಟು ಅಭ್ಯಾಸಗಳನ್ನು ಯೋಗವನ್ನು ಮಾಡೋದ್ರ ಮುಖಾಂತರ ನೀವು ಆರೋಗ್ಯವನ್ನು ಕಾಪಾಡ್ಕೊಂಡಿದ್ದೀರಾ. How to feel, ಹೇಗೆ ಅನ್ನಿಸ್ತಾ ಇದೆ ಯೋಗವನ್ನು ಇಷ್ಟು ತನಕ ಅಣ್ಣವ್ರ ಮುಖಾಂತರ ಏನೆಲ್ಲ ಪಡ್ಕೊಂಡಿದ್ದೀರಾ? ನಿಮ್ಮ ಜೀವನ ಶೈಲಿ ಮತ್ತು ಇದರ ಪರಿಣಾಮ ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ತುಂಬ ಅನುಕೂಲ ಆಗಿದೆ ಸರ್. ನಮ್ಮ ಹೆಸರು ಸುಮಾ ಅಂತ. ಯೋಗದಿಂದ ನನಗೆ ತುಂಬ ಬೆನಿಫಿಟ್ ಆಗಿದೆ. ಜೀವನದಲ್ಲಿ ಏನೋ ಒಂಥರ ಚೇಂಜಸ್ ಆಗಿದೆ. ನನ್ನ ಬಾಡಿನೇ ನನಗೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇದೆ. ಈಗ ತುಂಬ ಫಿಟ್ಟು ಫಿಟ್ಟಾಗಿದ್ದೀನಿ ಮತ್ತು ಆರೋಗ್ಯ ಹೆಲ್ತು ತುಂಬ ಚೆನ್ನಾಗಿದೆ ಸರ್. ಬೆಳಗ್ಗೆ ಯೋಗ ಮಾಡಿಬಿಟ್ಟು ಹೋದರೆ ತುಂಬ ಸಾಯಂಕಾಲ ತನಕ ಲವಲವಿಕೆ ಆಗಿರ್ತೀನಿ. ಒಳ್ಳೆ ನಿದ್ದೆ ಬರುತ್ತೆ, ಚೆನ್ನಾಗಿ ಊಟ ಮಾಡ್ತೀನಿ. ಡೈಜೆಷನ್ ಪವರ್ ಇಂಪ್ರೂವ್ ಆಗಿದೆ. ನಮಗೆ ನಾವೇ ತುಂಬ ಚಿಕ್ಕವರಾಗ್ತಾ ಇದ್ದೀವಿ ಏನೋ ಅನ್ನಿಸ್ತಾ ಇದೆ. ನಮ್ಮ ಮಕ್ಕಳು ನೋಡಿದ್ರೆ ಅವ್ರಿಗೂ ಈ ಯೋಗ ಅಭ್ಯಾಸ ಎಲ್ಲ ಅನುಕೂಲತೆಗಳಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು.
ಒಂದು ಫೀಲ್ ಆಗ್ತಾ ಇದೆ.
ಯಾರೂ ಅಳವಡಿಸ್ಕೊತಾ ಇಲ್ಲ ಇದನ್ನು.
ಹಾಂ.
ನಾವು ಮಾತ್ರ ಅಳವಡಿಸ್ಕೊಂಡ್ರೆ ಸರಲ್ಲ, ಇಲ್ಲಿ ಎಲ್ಲರೂ ಅಳವಡಿಸ್ಕೋಬೇಕು. ಮನೇಲಿರೋ ಪ್ರತಿಯೊಬ್ರಿಗೂ ಇದ್ರ ಬಗ್ಗೆ ಇದ್ರ ಮಹತ್ವ ಗೊತ್ತಿರಬೇಕು. ಅವರು ಬರಬೇಕು, ಅವರು ಚೆನ್ನಾಗಿರ್ಬೇಕು, ನಮ್ಮ ಥರನೇ ಆಗಬೇಕು ಅಂತ ಅನಿಸುತ್ತೆ. ಆದರೆ ಯಾರೂ ಅದನ್ನು ಅಷ್ಟು ಮಹತ್ವ ಕೊಡ್ತಾ ಇಲ್ಲ. ಇಲ್ಲೆಲ್ಲ ತುಂಬ ಶಾಖೆಗಳಾಗಿದೆ. ಅದರಲ್ಲಿ ಇದು ಪಕ್ಕದಲ್ಲೇ ನಮಗೆ ಶಾಖೆ ಆಗ್ಬಿಟ್ಟು ತುಂಬ ಅನುಕೂಲ ಆಯಿತು ಸರ್. ಆದರೆ ನಮಗೆ ಬರೋಕ್ಕೆ ತುಂಬ ಅನುಕೂಲ ಆಯಿತು. ತುಂಬ ದೂರ ಇದ್ದರೆ ನಾವು ಹೋಗೋಕೆ ಆಗ್ತಿತ್ತೋ ಇಲ್ವೋ ಗೊತ್ತಿರಲಿಲ್ಲ. ಹತ್ತಿರ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಯಿತು. ಆರೋಗ್ಯ ದಿನ ದಿನ ಇಂಪ್ರೂವ್ ಆಗ್ತಾ ಇದೆ. ನಮ್ಗೆ ನಾವೇ ಖುಷಿ ಪಟ್ಕೊಳ್ಳೋ ಅಂಥದ್ದು. ಮತ್ತು ಬೇರೆಯವ್ರಿಗೆಲ್ಲ ನಾವು ಯೋಗಕ್ಕೆ ಹೋಗ್ತಾ ಇದ್ದೀವಿ, ನೀವು ಬರ್ಬೋದಾಗಿತ್ತು ಅಂತ ಹೇಳ್ತೀವಿ. ಆದರೆ ನಾವು ಹಳ್ಳಿಗಳಿದ್ದರೆ ಬರೋಕೆ ಆಗ್ತಿರ್ಲಿಲ್ಲ ಸರ್. ಆದರೆ ನಮಗೆ ಇಲ್ಲಿ ಹತ್ತಿರ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಯಿತು. ಇಲ್ಲಿ ಶಿಕ್ಷಕರಾದ ಸಿದ್ದರಾಜಣ್ಣ ಅವರು ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತಾರೆ. ತಪ್ಪಿದರೆ ನಮಗೆ ಮನವರಿಕೆ ಮಾಡಿ ಮತ್ತೆ ಅದನ್ನ ತಿದ್ದಕ್ಕೆ ಪ್ರಯತ್ನ ಪಡ್ತಾರೆ. ತುಂಬ ಖುಷಿ ಆಗುತ್ತೆ ಸರ್. ಇಲ್ಲಿ ಎಲ್ಲರೂ ತುಂಬ ಲವಲವಿಕೆ ಆಗಿದ್ದಾರೆ. ಮತ್ತು ಎಲ್ಲರೂ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಎಲ್ಲ ಅಭ್ಯಾಸಗಳು ಮಾಡ್ತಾರೆ.
ಹಾಂ.
ಅಣ್ಣ ಇಲ್ಲದೆ ಇದ್ದರೂ ಯಾರಾದರೂ ತಿಳ್ಕೊಂಡಿರೋರು ಕಲ್ತಿರೋರು ಅಭ್ಯಾಸಗಳು ಮಾಡಿಸ್ತಾರೆ. ನಮಗೆ ತುಂಬ ಅನುಕೂಲ ಆಯಿತು ಸರ್. ಇಲ್ಲಿ ಈ ಯೋಗ ಅಭ್ಯಾಸ ತುಂಬ ಜೀವನದಲ್ಲಿ ಏನೋ ಏನೋ ಸಿಗದೇ ಇದ್ದರೂ ನಮಗೆ ಒಂಥರ ಆಸ್ತಿ ಹಣಕಾಸು ಏನೋ ಸಿಗದೇ ಇದ್ದರೂ ಈ ಯೋಗ ಸಿಕ್ತಲ್ಲ, ಇದರಿಂದ ನಮಗೆ ತುಂಬ ಖುಷಿ ಆಗ್ತಾಯಿದೆ ಸರ್.
ಒಳ್ಳೆಯದು. ಮತ್ತೆ ಉತ್ಸಾಹ ಇಮ್ಮಡಿಗೊಳಿಸ್ತಾ.
ಅದ್ರ ಮುಂದೆ ಇದ್ರ ಮುಂದೆ ಅದು ಯಾವುದೂ ಇಲ್ಲ ಅಂತ ಅನಿಸುತ್ತೆ ನಮಗೆ. ತುಂಬ ಖುಷಿ ಆಗುತ್ತೆ.
Thank you, thank you, thank you. ನಮಸ್ತೆ.
ನಮಸ್ತೆ.
ಇಲ್ಲಿ ನೀವು ಭಾಳಷ್ಟು ಯೋಗವನ್ನು ಕಲಿತಾ ಇದ್ದೀರಾ. ಎಷ್ಟು ದಿನಗಳಿಂದ ಕಲಿತಾ ಇದ್ದೀರಾ ಮತ್ತು ಅದರಿಂದ ಆಗುವಂಥ ಪರಿಣಾಮ ನಿಮಗೆ ಏನು ಅನ್ನಿಸ್ತಾ ಇದೆ?
ನನಗೆ ಇಲ್ಲಿ ಇಲ್ಲಿ ಬಂದಾಗಿಂದ ದೈಹಿಕವಾಗಿ, ಮಾನಸಿಕವಾಗಿ ಒಂಥರ ಸ್ಫೂರ್ತಿ ಕೊಡ್ತಾಯಿದೆ. ಯೋಗ ನಮಗೆ ಅಭ್ಯಾಸ, ನಮಗೊಂದು ಇದು ನಿರಂತರ ಚಟುವಟಿಕೆ, ಇದು ಒಂದೊಂದು ಭಾಗ ಆಗೋಗಿದೆ ಅಂತ ಹೇಳ್ಕೋಬೇಕು. ಇದು ಬಂದು ನಾವು ಡೈಲಿ ಇದು ಮ ದಿನನಿತ್ಯ ಮಾಡೋದ್ರಿಂದ ನಮ್ಮ ಸ ಮಾನಸಿಕವಾಗಿ, ದೈಹಿಕವಾಗಿ ಸದೃಢತೆ ಬರುತ್ತೆ. ಮತ್ತು ಏನೋ ಏನೋ ಯಾವ್ಯಾವುದಕ್ಕೂ ಟೆನ್ಷನ್ ಮಾಡ್ಕೊಂಡಿರ್ತೀವಿ. ಬಟ್ ಇಲ್ಲಿ ನಾವು ಮಾಡಿ ಹೋಗೋದ್ರಿಂದ ಯೋಗ ಏನೋ ಒಂಥರ ನೆಮ್ಮದಿ ಅನ್ನಿಸ್ ಅನಿಸುತ್ತೆ.
ನಿಮಗೆ ಭಾಳಷ್ಟು ಉಪಯೋಗ ಆಗಿದೆ, ಭಾಳಷ್ಟು ಉತ್ಸಾಹದಿಂದ ಇದ್ದೀರಿ.
ಉಪಯೋಗ ಆಗಿದೆ. ಹೇಳಿದ್ದು ಮಾನಸಿಕವಾಗಿ, ದೈಹಿಕ ಎಲ್ಲ ಕಡೆ ಉಪಯೋಗ.
ಓಕೆ.
ಹಾಂ.